ಧರ್ಮಸ್ಥಳ ಚಲೋವನ್ನು ಮಾಡ್ತಾ ಇರುವಂತದ್ದು, ಅಲ್ಲಿದ್ದಂತ ಅಪಪ್ರಚಾರವನ್ನ ಹೋಗ್ಲಾಡಿಸಿ ಹೊರಡಿದ್ದೀರಿ, ಹೇಳಿ.
ನಾನು ಕಳೆದ ಭಾನುವಾರ ಮಂಜುನಾಥ ಸ್ವಾಮಿಯ ಬಗ್ಗೆ, ಮಂಜುನಾಥ ಸ್ವಾಮಿಯ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಏನು ಅಪಪ್ರಚಾರ, ಹುನ್ನಾರ, ಷಡ್ಯಂತ್ರ ನಡೀತಾ ಇತ್ತು, ಅದನ್ನ ಖಂಡಿಸಿ, ಅದನ್ನ ವಿರೋಧಿಸಿ ನಮ್ಮ ಕ್ಷೇತ್ರದ ಸಾರ್ವಜನಿಕರು, ನನ್ನ ಪಕ್ಷದ ಮುಖಂಡರು, ನಾನು ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಬಗ್ಗೆ ಇರತಕ್ಕಂಥ ಭಕ್ತಿ ಮತ್ತೆ ಆ ಧರ್ಮಸ್ಥಳದ ಕ್ಷೇತ್ರಕ್ಕೆ ಇರತಕ್ಕಂಥ ಶಕ್ತಿಗೆ ಅಪಚಾರ ಎಸ್ಕೋರ್ನ ವಿರೋಧಿಸಿ ವಿರೋಧಿಸಿ ಮತ್ತೆ ಅವ್ರಿಗೆ ಎಚ್ಚರಿಕೆ ಕೊಡ್ಲಿಕ್ಕೆ ಜ ರ್ಯಾಲಿ ಹೋಗ್ಬೇಕು ಅಂತ ತೀರ್ಮಾನ ಮಾಡಿದ್ದು. ಆ ರ್ಯಾಲಿನ ಈಗ ಶುಭಗಳಿಗೆ ಶುಭ ಮುಹೂರ್ತದಲ್ಲಿ ನಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಕಂಬಾಳು ಮಠ, ನಮ್ಮ ಬಂಡೆ ಮಠ, ಜಗಣಯ್ಯನ ಮಠ, ತ್ಯಾಮಗೊಂಡ್ಲು ಮಠದ ಸ್ವಾಮೀಜಿಗಳ ಇನ್ನ ಇಬ್ರು ಮೂವರು ಸ್ವಾಮೀಜಿಗಳು ಬರ್ಬೇಕಾಗಿತ್ತು, ಅವ್ರು ಹೊರಗಡೆ ಇರೋದ್ರಿಂದ ಬರಕ್ಕಾಗಿಲ್ಲ. ಈ ನಮ್ಮ ಶ್ರೀಗಳ ನೇತೃತ್ವದಲ್ಲಿ ಅವರ ಒಂದು ಒಂದು ಶುಭ ಹಾರೈಕೆಯಿಂದ, ಆಶೀರ್ವಾದದಿಂದ ಇವತ್ತು ರ್ಯಾಲಿಗೆ ಚಾಲನೆಯನ್ನ ಕೊಟ್ಟಿದ್ದೇವೆ.
ಸರ್, ಎಲ್ಲೋ ಒಂದ್ ಕಡೆ ಅಪಪ್ರಚಾರಕ್ಕೆ ಇವತ್ತು ತೆರೆ ಆಗ್ತಾ ಇದೆ, ಮತ್ತೆ ಅನಾಮಿಕ ಏನಿದ್ದ ಆತ ಕೂಡ ಬಂಧನ ಆಗಿರುವಂತದ್ದು.
ಹೌದು, ಈಗ ಏನು ಬೇರೆ ಬೇರೆ ರೀತಿಯ ವ್ಯಾಖ್ಯಾನಗಳು ನಮ್ಮ ಸರ್ಕಾರದ ವಿರುದ್ಧ, ಪಕ್ಷದ ವಿರುದ್ಧ ಬಂದಂತ ಸಂದರ್ಭದಲ್ಲಿ ನೀವು ಎಲ್ಲ ಗಮನಿಸಿದ್ದೀರಾ. ನಮ್ಮ ಪಕ್ಷ, ನಮ್ಮ ಸರ್ಕಾರ ಯಾವತ್ತೂ ಧರ್ಮಸ್ಥಳದ ಪರವಾಗಿ, ಧರ್ಮಸ್ಥಳಕ್ಕೆ ಅಪಪ್ರಚಾರ ಮಾಡ್ತಕ್ಕಂಥ, ಅಪಕೀರ್ತಿ ತರ್ತಕ್ಕಂಥವರ ವಿರುದ್ಧವಾಗಿ ಕ್ರಮ ಕೈಗೊಂಡಿರ್ತಕ್ಕಂಥದ್ದನ್ನ ತಾವೆಲ್ಲ ಗಮನಿಸ್ತಾ ಇರ್ತಕ್ಕಂಥದ್ದು ಸ್ವಾಗತಾರ್ಹವಾಗಿರ್ತಕ್ಕಂಥದ್ದು. ಸರ್ಕಾರ ಧರ್ಮಸ್ಥಳವನ್ನ ಉಳಿಸ್ತಕ್ಕಂಥ, ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಭಕ್ತಿಯನ್ನ ಎತ್ತಿ ಇಡ್ತಕ್ಕಂಥ ಕೆಲಸವನ್ನ ನಮ್ಮ ಪಕ್ಷದ ನೇತೃತ್ವದ ಸರ್ಕಾರ ಮಾಡ್ತಾ ಇದೆ. ಸಿದ್ದರಾಮಯ್ಯನವರು ಮತ್ತೆ ಡಿ ಕೆ ಶಿವಕುಮಾರ್ ಅವರು ಮಾಡ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ನಾನಿವತ್ತು ಬಯಸ್ತೇನೆ.
ಎಲ್ಲ ಒಂದ್ ಕಡೆ ಎಸ್ ಐ ಟಿ ಅನ್ನು ರಚನೆ ಮಾಡಿ ಸರ್ಕಾರ ಎಲ್ಲ ಒಂದ್ ಕಡೆ ಇದಾಯ್ತು ಅನ್ನೋ ನಿಟ್ಟಿನಲ್ಲಿ ವಿರೋಧ ಪಕ್ಷದವರು ಟೀಕೆಯನ್ನು ಮಾಡ್ತಾ ಇದ್ದಾರೆ.
ಎಸ್ ಐ ಟಿಯನ್ನ ನಾವು ರಚನೆ ಮಾಡಿದ್ದೆ, ಸರ್ಕಾರ ರಚನೆ ಮಾಡಿದ್ದೆ. ಧರ್ಮಸ್ಥಳದ ಬಗ್ಗೆ ಏನು ಅನುಮಾನಗಳವೆ, ಅಪಪ್ರಚಾರಗಳು ಮಾಡ್ತಾ ಇದ್ದಾರೆ, ಇವನ್ನೆಲ್ಲವೂ ಸತ್ಯವನ್ನ ಹೊರತೆಗೆದು ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಶಕ್ತಿ ಏನು ಅಂತ ತೋರಿಸ್ಲಿಕ್ಕೇನೆ ಇವತ್ತು ನಮ್ಮ ಸರ್ಕಾರ ಮುಂದಾಗಿರ್ತಕ್ಕಂಥದ್ದು.
ಅವ್ರನ್ನ ಬಂಧನ ಮಾಡುವಂತ ಕೆಲಸವನ್ನು ಕೂಡ ಸರ್ಕಾರ ಆ, ಏನದು
ಹೌದು, ಅಧಿವೇಶನದಲ್ಲಿ ಮುಖ್ಯಮಂತ್ರಿಗಳು, ಗೃಹ ಸಚಿವರು ಇದಕ್ಕೆ ಸಂಬಂಧಪಟ್ಟಂತ ರೀತಿಯ ಎಲ್ಲ ರೀತಿಯ ಏನು ಕಾನೂನಾತ್ಮಕವಾಗಿ ಕ್ರಮ ಕೈಗೊಂಡವ್ರೆ, ಅದನ್ನೆಲ್ಲ ತಾವೆಲ್ಲ ನೋಡಿದೀರಾ, ರಾಜ್ಯದ ಜನ ನೋಡವ್ರೆ. ರಾಜ್ಯದ ಜನ ಧರ್ಮಸ್ಥಳದ ಭಕ್ತಿ ಭಾವನೆಗೆ ಎಷ್ಟು ಋಣಿಯಾಗಿದ್ದಾರೆ ಅಂತಕ್ಕಂಥದ್ದು ವಿಚಾರದಲ್ಲಿ ನಮ್ಮ ಸರ್ಕಾರ ಇಡೀ ರಾಜ್ಯದ ಜನತೆಯ ಧಾರ್ಮಿಕ ಭಾವನೆ, ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಶಕ್ತಿಯ ಜೊತೆ, ಶ್ರೀ ಕ್ಷೇತ್ರದ ಜೊತೆ ಸರ್ಕಾರ ಮತ್ತೆ ನಮ್ಮ ಪಕ್ಷ ಇದೆ ಅಂತಕ್ಕಂಥದ್ದನ್ನ ಈಗಾಗಲೇ ನಮ್ಮ ಸರ್ಕಾರ ನಿರೂಪಿಸಿದೆ.
ಸರ್, ಕಾಂಗ್ರೆಸ್ ಅವರು ಎಲ್ಲರೂ ಕೇಸರಿ ಶಾಲೆಗಳನ್ನ ಹಾಕೊಂಡು ಹೊರಟಿರೋದು ಏನ್ ಸರ್ ವಿಶೇಷ ಇದು?
ಕಾಂಗ್ರೆಸ್ನವರು ಕೇಸರಿ ಸಾಲನ್ನು ಹಾಕಿರ್ತಕ್ಕಂಥದ್ದು ವಿಶೇಷತೆ ಏನಿಲ್ಲ. ಕಾಂಗ್ರೆಸ್ನವ್ರು ಮೊದ್ಲಿಂದನೂ ಕೇಸರಿ ಸಾಲ ಹಾಕತ್ತಾ ಇದ್ದೀವಿ. ನಮ್ಮ ಪಕ್ಷದ ಏನು ಒಂದು ಶಾಲ್ ಇದೆ, ಅದರಲ್ಲೇ ಕೇಸರಿ ಇದೆ. ಕೇಸರಿ ಶಾಂತಿಯ ಸಂಕೇತ. ಕೇಸರಿ ಯಾವುದೇ ಒಬ್ಬರದ ಒಂದು ಸೇರಿದಂತ ಕೇವಲ ಅವ್ರಿಗೆ ಮೀಸಲಾಗಿರ್ತದಲ್ಲ, ಈ ದೇಶದ ಪ್ರತಿಯೊಬ್ಬರಿಗೂ ಮೀಸಲಾಗಿರ್ತಕ್ಕಂಥದ್ದು. ನಾವೆಲ್ಲ ನಮ್ಮ ಪಕ್ಷ, ನಾನು, ನನ್ನ ಮುಖಂಡರು, ಈ ಕ್ಷೇತ್ರದ ಜನ ಹಿಂದೂ ಧರ್ಮದ ಪರವಾಗಿ, ಹಿಂದೂ ಧರ್ಮದ ಭಾವನೆಗಳ ಪರವಾಗಿ, ಹಿಂದೂ ಧರ್ಮದ ದೇವತೆಗಳಿಗೆ ಬಹಳ ಭಕ್ತಿಯಾಗಿದ್ದೀವಿ ಅಂತಕ್ಕಂಥದನ್ನ ಮತ್ತೊಮ್ಮೆ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಜನತೆ ಮತ್ತೆ ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರು ನಿರೂಪಿಸಿದ್ದಾರೆ.
ಸರ್, ನಿಮ್ದೇ ಸರ್ಕಾರ ಇತ್ತು ರಾಜ್ಯದಲ್ಲಿ, ನಿಮ್ದೇ ಸರ್ಕಾರ ಇತ್ತು, ಇಂಟೆಲಿಜೆನ್ಸ್ ಫೇಲ್ಯೂರ್ ಅನ್ಸಿಲ್ಲ ಸರ್ ಇವಾಗ?
ಅಪಪ್ರಚಾರ ಮಾಡ್ತಕ್ಕಂಥವ್ರಿಗೆ ಏನ್ ಸಂದೇಶ ಕೊಡ್ತೀರಿ ಸರ್?
ಯಾವ ಇಂಟೆಲಿಜೆನ್ಸಿನೂ ಫೇಲ್ಯೂರ್ ಆಗಿಲ್ಲ. ಧರ್ಮಸ್ಥಳದ ಬಗ್ಗೆ ಕೋರ್ಟಲ್ಲಿ ಹೋಗಿ ಅವನ ಅನಾಮಿಕ ಅದೇ ಒನ್ ಸಿಕ್ಸ್ಟಿ ಫೋರ್ ಏನೋ ರೆಕಾರ್ಡ್ ಮಾಡಿದ್ದ, ಅದರ ಪರವಾಗಿ ಸರ್ಕಾರ ಸ್ವಯಂ ಪ್ರೇರಿತವಾಗಿ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮತ್ತೆ ಅಪಕೀರ್ತಿ ಅನುಮಾನಗಳು ಏನೋ ಕಾಡ್ತಾವೆ, ಅನುಮಾನಗಳನ್ನ ಬಗೆಹರಿಸಬೇಕು ಅಂತ ಹೇಳಿ ಇವತ್ತು ನಮ್ಮ ಸರ್ಕಾರ ಎಸ್ ಐ ಟಿ ಮಾಡಿದ್ದು ಸತ್ಯ ಹೊರಗಡೆ ಬರ್ತದೆ.
ಏ.
ಇನ್ನೇನ್ ಕೆಲವೇ ದಿನಗಳಲ್ಲಿ ಅದು ಬರ್ತದೆ. ರಾಜ್ಯದ ಜನ ಅವತ್ತು ಸತ್ಯಕ್ಕೆ ಕಾಲ ಇದೆ, ಸತ್ಯ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಶಕ್ತಿ ಅವತ್ತು ನಿರೂಪಿತ ಆಗ್ತದೆ ಅಂತಕ್ಕಂಥದ್ದು ನನ್ನ ಭಾವನೆ.
ಸರ್,
ಧಾರ್ಮಿಕ
ಸರ್, ಈಗ ಸೋಷಿಯಲ್
ಅಪಪ್ರಚಾರ
ಕ್ಷೇತ್ರಗಳೇ ಟಾರ್ಗೆಟ್ ಆಗ್ತಾ
ಮೀಡಿಯಾದಲ್ಲಿ
ಮಾಡ್ತಕ್ಕಂಥವ್ರಿಗೆ ಏನ್ ಸಂದೇಶ ಕೊಡ್ತೀರಿ ಸರ್?
ಆ
ಇದ್ದಾವೆ, ಧಾರ್ಮಿಕ ಕ್ಷೇತ್ರಗಳೇ ಟಾರ್ಗೆಟ್ ಆಗ್ತಾ ಇದ್ದಾವೆ.
ಸರ್ಕಾರ ಸರಿಯಾಗಿ ತನಿಖೆ ಮಾಡ್ತಿಲ್ಲ ಅಂತ ಇದೆ.
ಧಾರ್ಮಿಕ ಕ್ಷೇತ್ರಗಳಿಗೆ ಬಗ್ಗೆ ಟಾರ್ಗೆಟ್ ಮಾಡ್ತಾ ಇರ್ತಕ್ಕಂಥದ್ದು ಮೂಲಭೂತವಾದಿಗಳೇ ಹೊರತು ನಮ್ಮ ಪಕ್ಷ, ನಮ್ಮ ಸರ್ಕಾರ ಯಾವತ್ತೂ ಹಿಂದೂ ಧಾರ್ಮಿಕ ಕ್ಷೇತ್ರಗಳನ್ನ ಟಾರ್ಗೆಟ್ ಮಾಡಿಲ್ಲ. ಇಡೀ ದೇಶದಲ್ಲಿ ದೇವಸ್ಥಾನಗಳಿಗೆ ಭದ್ರತೆ, ರಕ್ಷಣೆ, ಪೂಜೆ ಪುನಸ್ಕಾರ, ಸಂಪ್ರದಾಯ, ಸಂಸ್ಕೃತಿ, ಸಂಸ್ಕಾರಗಳಿಗೆ ಬುನಾದಿಯನ್ನು ಹಾಕಿದ್ದೇ ಕಾಂಗ್ರೆಸ್ ಪಕ್ಷ.
ಸರ್, ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ಸರ್ಕಾರ ಸರಿಯಾಗಿ ತನಿಖೆನೇ ಮಾಡ್ತಿಲ್ಲ ಅನ್ನೋ ಆರೋಪ ಇದೆ, ಅದಕ್ಕೆ ಏನ್ ಹೇಳ್ತೀರಾ?
ಅವ ಅವೆಲ್ಲ ಸುಳ್ಳು. ಸಾಮಾಜಿಕ ಜಾಲತಾಣದಲ್ಲಿ ಯಾರ್ಯಾರ ಏನೇನು ಹಾಕ್ತಾರೆ ಅಂದ್ರೆ ಅದಕ್ಕೆಲ್ಲ ಸರ್ಕಾರ ಉತ್ತರ ಕೊಡಕ್ಕಾಯ್ತದ? ಇವತ್ತು ನೀವೆಲ್ಲ ನೋಡ್ತಾ ಇದ್ದೀರಾ, ಸರ್ಕಾರ ಧರ್ಮಸ್ಥಳದ ಪರವಾಗಿ ಏನು ನ್ಯಾಯಯುತವಾಗಿ ಧರ್ಮಸ್ಥಳದ ಭಕ್ತರಿಗೆ ಏನು ಒಂದು ಸಂದೇಶವನ್ನು ಕೊಡ್ಬೇಕು ಅದನ್ನೆಲ್ಲ ನೂರಕ್ಕೆ ನೂರು ಸತ್ಯ ಪ್ರಾಮಾಣಿಕತೆಯಿಂದ ಮಾಡ್ತಾ ಇದೆ ಅಂತ ಹೇಳಿ ನಾನು ಒಬ್ಬ ಶಾಸಕನಾಗಿ ಹೇಳ್ತೀನಿ.
ಅಪಪ್ರಚಾರ ಮಾಡ್ತಕ್ಕಂಥವ್ರಿಗೆ ಏನ್ ಸಂದೇಶ ಕೊಡ್ತೀರಿ ಸರ್?
ಅಪಪ್ರಚಾರ ಮಾಡ್ತಕ್ಕಂಥವ್ರಿಗೆ ಇಲ್ಲಿ ಸೇರ್ತಾ ಇರ್ತಕ್ಕಂಥ ಜನ ಈಗ ಮಂಜುನಾಥ ಸ್ವಾಮಿ ಭಕ್ತಿಯಿಂದ ಏನು ಒಂದೊಂದ್ ದಿನ ಧರ್ಮ ಶ್ರೀ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡಕ್ ಕೊಡ್ತಿದ್ರು, ಅವರೆಲ್ಲ ಬೆತ್ತಲಾಗ್ತಾ ಇರ್ತಕ್ಕಂಥದ್ದನ್ನ ಅದೇ ಉತ್ತರ ಅವ್ರಿಗೆ. ಅಪಪ್ರಚಾರ ಮಾಡೋರಿಗೆ ಏನ್ ಬೆತ್ತಲಾಗವ್ರೆ ಅದೇ ಉತ್ತರ.